ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
Dance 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 ಈಗ ಬಾ.
ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ.
ಗುಂಡ ಹೊಸ ಬಟ್ಟೆ ಇಕ್ಕೊಂಡಿದ್ಯಾ ಹಬ್ಬಕ್ಕೆ? ಉಗಾದಿ ಹಬ್ಬಕ್ಕೆ ಹೊಸ ಬಟ್ಟೆ ಇಕ್ಕೊಂಡಿದ್ಯಾ ಉಗಾದಿ ಹಬ್ಬಕ್ಕೆ? ಆ ಹೊಸ ಅಂಗಿ ಇಕ್ಕೊಂಬಿಟ್ಟಾನೆ ಗುಂಡ ಇವತ್ತು ಉಗಾದಿ ಹಬ್ಬ ಅಂತ ಹೊಸ ಅಂಗಿ ಇಕ್ಕೊಂಡು ಫುಲ್ ಹಬ್ಬ ಮಾಡ್ತಾನೆ ತಾತ ಮೊಮ್ಮಗ ಇಬ್ರು.
ಕುಣೀರಿ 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 ಕುಣೀರಿ. ಆ ಓ ಓ ಓ
ಓ ಡ್ಯಾನ್ಸ್ ಮಾಡ, ಡ್ಯಾನ್ಸ್ ಮಾಡ.
ತೈ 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 ಬಂಗಾರಿ ಹರೆ ರೇ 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 ಹೈ ಸೈ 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 ಎನ್ನ ಸಿಂಗಾರಿ ಬೆಟ್ಟದ ಮೇಲಿಂದ ಓಡೋಡಿ ಬಂದಂತ ಕಾವೇರಿ ಆಡಿನಲ್ಲಿ ಮಯೂರಿ
ಆಗ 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 ಬಿಡಪ್ಪ.
ತೈ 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 ಬಂಗಾರಿ.
ನಮ್ ಗುಂಡಾರಪ್ಪ ಹೊಸ ಅಂಗಿ ತಂದು ಕೊಟ್ಟೈತೆ, ಸೂಟ್ ಹಾಕೊಂಬಿಟ್ಟು ಫುಲ್ಲು ಮಿಂಚಿ ಮಿಂಚ್ತಾವನೆ ಗುಂಡ.
ಸರಿ, ಹ್ಞೂ, ಬಿಡು ಬಿಡು, ತೆಗಿಯಪ್ಪ, ಸಾಕಾಯ್ತು ನನಗೆಲ್ಲ. ಸೆಕೆ ಸೆಕೆ ಕುಚ್ಚ.
ತಾತಗೆ ಸೆಕೆ ಹತ್ತೈತೆ.
ನಮ್ ಗುಂಡ ತೋರಣ ಕಟ್ತಾ ಇದ್ದಾನೆ. ಮಾವಿನ ಸೊಪ್ಪು ತಗೊಂಬಿಟ್ಟು ನಮ್ಮ ಗುಂಡ ತೋರಣ ಕಟ್ಟಕ್ಕೆ ತಾತನ ಜೊತೆ ಎಲ್ಲ ರೆಡಿ ಮಾಡ್ತಾ ಇದ್ದಾನೆ. ತೋರಣ ಕಟ್ಟಕ್ಕೆ ಮಾವಿನ ಎಲೆ, ಬೇವಿನ ಎಲೆ ಎಲ್ಲ ತಗೊಂಡು ತೋರಣ ಕಟ್ಟಿ ಇವತ್ತು ಉಗಾದಿ ಹಬ್ಬಕ್ಕೆ ಬಾಗಿಲಿಗೆ ತೋರಣ ಕಟ್ಟಕ್ಕೆ ನಮ್ಮ ಗುಂಡ ಎಲ್ಲ ಸಿದ್ಧತೆ ಮಾಡ್ತಾ ಇದ್ದಾನೆ. ಅಲ್ಲೇನಪ್ಪ ಗುಂಡ,
ಹ್ಞೂ ಹ್ಞೂ.
ಎಲ್ಲ ಸಿದ್ಧತೆ ಮಾಡ್ತಾ ಇದೀಯಾ ತೋರಣ ಕಟ್ಟಕ್ಕೆ? ಹಾಯ್ ಗುಂಡ. ಗುಂಡ ರಜ್ಜಿ ಖುಷಜ್ಜಿ ತಲೆಗೆಲ್ಲ ಎಣ್ಣೆ ಹಚ್ಚೈತೆ. ಎಲ್ಲ ಎಣ್ಣೆ ಬಳ್ಕೊಂಡು ಕುತ್ಕೊಂಡಿದೀವಿ ನಮ್ಮ ಮನೆಗಿರೋರೆಲ್ಲನೂ. ಎಲ್ಲರೂ ಎಣ್ಣೆ ಬಳ್ಕೊಂಡು ಎಲ್ಲ ಆಯಿಲ್ ಬಾತ್ ಎಣ್ಣೆ ಸ್ನಾನ ಮಾಡ್ತೀವಿ ಎಲ್ಲರೂ. ಎಣ್ಣೆ ಹಚ್ಕೊಂಡು ಇವಾಗ ತೋರಣ ಕಟ್ಟೋದಕ್ಕೆ ಎಲ್ಲ ಎಲ್ಲ ಸಿದ್ಧತೆ ಮಾಡ್ತಾ ಇದ್ದೀವಿ.
ಅವ್ರ ತಾತ ಮೊಮ್ಮಗ ಇಬ್ಬರು ದೇವ್ರ ಮನೆ ಬಾಗಿಲಿಗೆ ಈ ರೀತಿ ತೋರಣ ಕಟ್ಟಿದ್ದಾರೆ. ಮಾವಿನ ಸೊಪ್ಪು ಬೇವಿನ ಸೊಪ್ಪು ಎಲ್ಲನೂ ಕಟ್ಟಿದ್ದಾರೆ. ಅದೇ ರೀತಿ ದೇವ್ರಿಗೆಲ್ಲ ಹೂವಿನ ಅಲಂಕಾರ ಮಾಡಿ ದೇವ್ರ ಪೂಜೆ ಮಾಡೋಕ್ಕೆ ಎಲ್ಲ ರೆಡಿ ಮಾಡಿದ್ದಾರೆ. ದೇವ್ರ ಪೂಜೆ ಮಾಡಿ ಎಲ್ಲನೂ ದೇವರಿಗೆಲ್ಲನೂ ಅಲಂಕಾರ ಮಾಡಿ ಇಬ್ಬರೂ ಸ್ವಾಮಿ ಜೊತೆ ಮಾಡ್ಕೊಂಡು ನಮಸ್ಕಾರ ಹಾಕಿ ಬಂದವರೆ. ತಾತನೂ ಮೊಮ್ಮಗ ಎಲ್ಲ ನಮಸ್ಕಾರ ಮಾಡಿ ಸ್ವಾಮಿ ಜೊತೆ ಮಾಡಿ ಎಲ್ಲ ಯುಗಾದಿ ಹಬ್ಬ ಆಚರಿಸಿದ್ದಾರೆ ಚೆನ್ನಾಗಿ. ಈ ಸರಿ ಸಿಂಪಲ್ಲಾಗಿ, ತುಂಬ ಸಿಂಪಲ್ಲಾಗಿ, ತುಂಬಾ ತುಂಬ ಸಿಂಪಲ್ಲಾಗಿ ನಾವು ಯುಗಾದಿ ಹಬ್ಬ ಮಾಡಿದ್ವಿ. ವರ್ಷ ವರ್ಷ ತುಂಬ ಗ್ರ್ಯಾಂಡಾಗಿ ಮಾಡ್ತಾಯಿದ್ವಿ. ಈ ವರ್ಷ ತುಂಬ ಸಿಂಪಲ್ಲಾಗಿ ನಾವು ಯುಗಾದಿ ಹಬ್ಬ ಆಚರಣೆ ಮಾಡಿದ್ದೀವಿ. ದೇವ್ರಿಗೆಲ್ಲ ಪೂಜೆ ಮಾಡಿದ್ದೀವಿ. ದೇವ್ರಿಗೆ ಬೇವು ಬೆಲ್ಲ ನೈವೇದ್ಯಕ್ಕಿಟ್ಟು ಎಲ್ಲರೂ ಬೇವು ಬೆಲ್ಲ ನೈವೇದ್ಯ ಎಲ್ಲ ತಿಂದು, ಬೇವು ಬೆಲ್ಲ ತಿನ್ನಬೇಕಂತೆ ಯುಗಾದಿ ಹಬ್ಬದಲ್ಲಿ. ಬೇವು ಬೆಲ್ಲ ತಿಂದರೆ ಕಷ್ಟ ಸುಖ ಎರಡು ಸಮನಾಗಿ ಬರ್ತಾವಂತೆ. ಹಂಗಾಗಿ ಕಷ್ಟ ಸುಖ ಎರಡು ಸಮನಾಗಿ ಬರಲಿ ಅಂತ ಅಂದ್ಬಿಟ್ಟು ಬೇವು ಬೆಲ್ಲ ತಿನ್ನೋದು. ನೋಡಿರಿ, ಅಡುಗೆ ಮನೆ ಬಾಗಿಲಿಗೂ ಸಹ ತೋರಣನ ಕಟ್ಟಿದ್ದಾರೆ ಅವ್ರ ತಾತ ಮೊಮ್ಮಗ ಇಬ್ಬರೂ. ಗುಂಡ ಆಟ ಆಡ್ತಾ ಇದ್ದಾನೆ. ಗುಂಡನ್ಗೆ ಆಟ ಆಡ್ತಾ ಇದ್ದಾನೆ. ಆಟ ಸಾಮಾನು ತಗೊಂಡು ಆಟ ಆಡಬೇಕು ಅಂದರೆ ಅವನ ಪಾಡಿಗೆ ಅವನು ಆಟ ಆಡ್ಕೊತಾ ಇರ್ತಾನೆ. ಬಾಗಿಲೆಲ್ಲ ತೊಳೆದು ಪುಷಜ್ಜಿ ರಂಗೋಲಿ ಹಾಕಿ ಎಲ್ಲ ಪೋರ್ಟಿಕೋ ಎಲ್ಲ ತೊಳೆದು ನೋಡಿರಿ, ಇದು ಹೊರ್ಗಡೆ ಮೇಯ್ನ್ ಡೋರು. ಮೇಯ್ನ್ ಡೋರ್ಗೂ ಸಹ ತೋರಣ ಕಟ್ಬಿಟ್ಟು ಎಲ್ಲ ರಂಗೋಲಿ ಹಾಕಿ ಎಲ್ಲನೂ ಅಲಂಕಾರ ಮಾಡಿದ್ದಾರೆ. ಎಲ್ಲ ಸಿಂಪಲ್ಲಾಗಿ ಮಾಡಿದ್ದೀವಿ ನಾವು, ಗ್ರ್ಯಾಂಡಾಗಿ ಮಾಡಿಲ್ಲ ಈ ಸರಿ. ಈ ಸತಿ ಆನಂದ್ ಸೂರ್ಯ ಇನ್ನೊಂದು ಸ್ವಲ್ಪ ದೊಡ್ಡವನಾದಮೇಲೆ ಚೆನ್ನಾಗಿ ಗ್ರ್ಯಾಂಡಾಗಿ ಆಚರಿಸ್ತೀವಿ. ಸತಿ ಮಾಮೂಲಿಯಾಗಿ ಎಲ್ಲನೂ ಆಚರಿಸಿದ್ದೀವಿ. ತೋರಣ ಒಂದು ಕಟ್ಟಿದ್ದೀವಿ ಚೆನ್ನಾಗಿ, ಬಾಗಿಲಿಗೆಲ್ಲ ಹೂವಿನ ಅಲಂಕಾರ ಮಾಡಿ ತೋರಣ ಎಲ್ಲ ಕಟ್ಟಿದ್ದೀವಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮಾವಿನ ಸೊಪ್ಪು ಬೇವಿನ ಸೊಪ್ಪು ತಳಿರು ತೋರಣ ಅಂತ ಹೇಳ್ತಾರೆ. ಈ ಥರ ತಳಿರು ತೋರಣ ಅನ್ನೋದು ಶುಭ ಸೂಚನೆ, ಇದು ಒಂದು ಶುಭ ಸಂಕೇತ. ನಮ್ಮ ಗುಂಡ ಲಾರಿ ತಗೊಂಡು ಆಟ ಆಡ್ತಾ ಇದ್ದಾನೆ.
ಲಾರಿ, ಬಸ್ಸು, ಪಾಂಡ, ಆನೆ, ಟೋಪಿ ಎಲ್ಲ ಸಾಮಾನು, ಆಟ ಸಾಮಾನುಗಳೆಲ್ಲ ತಗೊಂಡು ಆಟ ಆಡ್ತಾ ಇದ್ದಾನೆ. ಅವ್ರ ತಾತ ಎಲ್ಲ ದೇವ್ರ ಪೂಜೆ ಮಾಡೋದು ತಾತನ ಕೆಲಸ, ಡ್ಯೂಟಿ. ಗುಂಡನು ತಾತ ಇಬ್ಬರು ದಿನಾಗಲೂ ದೇವ್ರ ಪೂಜೆ ಮಾಡ್ತಾರೆ. ಇವತ್ತು ಅದೇ ರೀತಿ ಮಾಡಿದ್ದಾರೆ. ನಾವು ಈ ಸತಿ ತುಂಬ ಸಿಂಪಲ್ಲಾಗಿ ಯುಗಾದಿ ಹಬ್ಬ ಮಾಡಿದ್ವಿ. ಮನೆಯಲ್ಲಿ ಸ್ವೀಟ್ ಮಾಡಿದರು. ಸೊ ಎಲ್ಲ ತಿಂದ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು ಈ ಸತಿ ತುಂಬ ಸಿಂಪಲ್ಲಾಗಿ ಯುಗಾದಿ ಹಬ್ಬ ಆಚರಿಸಿರೋದು. ಮತ್ತು ಲಾಗ್ ಏನು ಜಾಸ್ತಿ ಮಾಡಿಲ್ಲ. ಸೊ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ಹತ್ರಕ್ಕೆ ಬಾ, ಇನ್ನ ಬಾ.
ನೋಡು ಅನಂತ್ ಸೂರ್ಯ, ಅನಂತ್ ಸೂರ್ಯ, ಹಲೋ ಗುಡ್ಡ ಬೇಬಿ. ಔ ಓ ನಮ್ಮ ಆನಂದ್ ಸೂರ್ಯ ಅವ್ರ ತಾತ ದೇವ್ರ ಪೂಜೆ ಮಾಡ್ತಾ ಐತೆ, ಬಿಡ್ರಿ ಬಿಡ್ರಿ ನನ್ನ ದೇವ್ರ ಪೂಜೆ ಮಾಡೋ ಹತ್ರ ಹೋಗ್ಬೇಕು ಅಂತ ಅಳ್ತಾ ಇದ್ದಾನೆ.
ಹ್ಞೂ ಬಾ.
ಅಮ್ಮಮ್ಮ ಅಮ್ಮಮ್ಮ ದೇವ್ರ ಪೂಜೆ ಮಾಡೋಕ್ಕೆ ಹೋಗ್ತಾ ಐತೆ ನಮ್ಮ ಆನಂದ್ ಸೂರ್ಯ.
ಹ್ಞೂ
ಅವ್ರ ತಾತ ದೇವ್ರ ಪೂಜೆ ಮಾಡ್ತಾ ಇದ್ದರೆ ಅವನು ದೇವ್ರ ಪೂಜೆ ಮಾಡೋಕ್ಕೆ ಹೋಗಬೇಕು, ರಾಮಚೀತ ಮಾಡಬೇಕು ಅಂತ ಹೋಗ್ತಾ ಇದ್ದಾನೆ. ಆನಂದ್ ಸೂರ್ಯ ದೇವ್ರ ಪೂಜೆ ಮಾಡ್ತೀಯನಪ್ಪ?
ಬಾ ಈ ಕಡೆ ಬಾ.
ಹಾಂ, ರಾಮಚಿತ್ತ ಮಾಡ್ತೀಯಾ? ಹ್ಞೂ, ರಾಮಚಿತ್ತ ಮಾಡ್ತೀಯನಪ್ಪ?
ಕೂಚು.
ರಾಮಚಿತ್ತ ಮಾಡು.
ಹ್ಞೂ
ಹಾಂ, ರಾಮಚಿತ್ತ ಮಾಡು. ರಾಮಚಿತ್ತ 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 ರಾಮಚಿತ್ತ.
ಹ್ಞೂ
ಗಂಟೆ ಅಳ್ಳಾಡ್ಸು, ಗಂಟೆ ಅಳ್ಳಾಡ್ಸು. ಅಮ್ಮ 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 ಅಮ್ಮ, ಗಂಟೆ ಅಳ್ಳಾಡ್ಸು, ಗಂಟೆ ಅಳ್ಳಾಡ್ಸು.
ಗಜ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್.
ತಾತ ಮಂಗಳಾರತಿ ಬೆಳಗುತ್ತೆ. ಹಾಂ, ಅಳ್ಳಾಡ್ಸು, ಗಂಟೆ ಅಳ್ಳಾಡ್ಸು. ಹಾಂ, ಅಮ್ಮ ಅಮ್ಮ ಅಮ್ಮ, ಗಂಟೆ ಅಳ್ಳಾಡ್ಸು, ಗಂಟೆ ಅಳ್ಳಾಡ್ಸು.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ ಪ್ರಚೋದಯಾತ್.
ತಾತ ಪೂಜೆ ಮಾಡ್ತೈತೆ, ಮಂಗಳಾರತಿ ಬೆಳಗುತ್ತೆ.
ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ನ
ಮಂಗಳಾರತಿ ಬೆಳಗಕ್ಕೆ ಹೋಗ್ತಾನೆ ಅವನು.
ಧಿಯೋ ನ ಪ್ರಚೋದಯಾತ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಮೂರ್ತಾಯ ಸತ್ಯಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಜನ ಸುಖಿನೋ ಪೂರ್ಣಾಯ ವಿಘ್ನೇಶ್ವರಾಯ ಆಶಕ್ತಿ ಆಶಕ್ತಿ ಆದರ್ಭ್ಯಾಂ ಆದರ್ಭ್ಯಾಂ ಅಗುರುಭ್ಯ ಚಕ್ರಾಣ
ಅಮ್ಮ ಆನಂದ್ ಸೂರ್ಯ ರಾಮಚಿತ್ತ ಮಾಡಪ್ಪ, ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು ಅನಂತ್ ಸೂರ್ಯ.
ಸಿಗಂದೂರು ಶಾಸ್ತ್ರಂ ವರದಾಯ ಪರಶುರಾಮ ಶ್ರೀ ಚಾಮುಂಡೇಶ್ವರ ಶ್ರೀ ಚಾಮುಂಡೇಶ್ವರ.
ಫ್ರೆಂಡ್ಸ್, ನಾವು ಉಗಾದಿ ಹಬ್ಬಕ್ಕೆ ಬಟ್ಟೆ ತಗೊಂಡ್ವಿ. ತಗೊಂಡಿದ್ದಕ್ಕೆ ಅವರು ಮೂರು ಆರು ಸಾವಿರ ಚಿಲ್ಲರೆ ಬಿಸ್ನೆಸ್ ಮಾಡಿದ್ದಕ್ಕೆ ನಮಗೆ ಐಟಮು ಮೂರು ಐಟಮ್ ಪಾತ್ರೆ ಕೊಟ್ಟಿದ್ದಾರೆ. ಇದು ಬಾಣಲಿ, ಇದು ಬಾಣಲಿ ಚಿಕ್ಕ ಚಿಕ್ಕದಾಗಿ ಏನಾದರೂ ಪಲ್ಯ ಅದು ಮಾಡ್ಕೋಬೋದು. ಎಮರ್ಜೆನ್ಸಿ ಗೋಧಿ ಹಿಟ್ಟು ಎಲ್ಲ ಕಲಿಸ್ಕೋಬೋದು, ಪಕೋಡ ಅದು ಮಾಡ್ಕೋಬೋದು, ಏನಾದರೂ ಕರಿಬೋದು, ಹಪ್ಳ ಥರ ಏನಾದರೂ ಸ್ವಲ್ಪ ಸ್ವಲ್ಪ ಪಲ್ಯ ಮಾಡ್ಕೋಬೋದು. ಈ ಥರ ಗ್ಲಾಸ್ ಎಲ್ಲ ಕೊಟ್ಟಿದ್ದಾರೆ.
ಮತ್ತು ಇಲ್ಲೊಂದು ಚಿಕ್ಕದು ಪಾತ್ರೆ ಕೊಟ್ಟಿದ್ದಾರೆ. ಇದ್ರ ಇದು ಅಷ್ಟೇನೆ, ಇದರಲ್ಲೂ ಏನಾದರೂ ಪಾಯಸ ಮಾಡ್ಕೋಬೋದು, ಹಾಲು ಕಾಯಿಸ್ಕೋಬೋದು, ಮತ್ತು ಏನಾದರೂ ಕೇಸರಿ ಬಾತು ಚಿಕ್ಕ ಚಿಕ್ಕದು ಐಟಮ್ ಎಲ್ಲ ಮಾಡ್ಕೋಬೋದು. ಮತ್ತು ಸ್ಟೀಲೆಲ್ಲ ತುಂಬ ಚೆನ್ನಾಗಿದೆ, ಜಾಸ್ತಿ ತೂಕನೂ ಇದೆ, ಗಟ್ ಗಟ್ಟಿಯಾಗಿದೆ. ಮತ್ತು ಮುಚ್ಚೋದಕ್ಕೆ ಒಂದು ಪಾತ್ರೆ ಕೊಟ್ಟಿದ್ದಾರೆ. ಇದು ನೀರು ಕಾಯಿಸ್ಕೋಬೋದು, ಹಾಲು ಕಾಯಿಸ್ಕೋಬೋದು, ಏನು ಬೇಕಾದರೂ ಮಾಡ್ಕೋಬೋದು. ಕಾಫಿ ಕೆಟಲ್ ಇದು. ಸರಿ, ಮೂರು ಪಾತ್ರೆ ಗಿಫ್ಟು ಕೊಟ್ಟಿದ್ದಾರೆ. ಟ್ರೆಂಡ್ಸಲ್ಲಿ ನಾವು ಬಟ್ಟೆ ತಗೊಂಡಿದ್ವಿ, ಅದು ಅಲ್ಲಿ ನಮಗೆ ಗಿಫ್ಟ್ ಕೊಟ್ಟಿದ್ದಾರೆ ಈ ಪಾತ್ರೆಗಳ್ನ. ಸರಿ, ನಾವು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮೂರು ಪಾತ್ರೆ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.